ನಮಸ್ಕಾರ ಬಿ ಎಂಟಿವಿಗೆ ಸ್ವಾಗತ ನಾನು ಭಾಸ್ಕರ ಬರ್ತಾರೆ ಇದರಲ್ಲಿ ನಮ್ಮ ಹುಬ್ಬಳ್ಳಿ ಮೂರ್ ಸಾರ್ ಮಠದವರು ಶಿವಮೊಗ್ಗದ ಬೆಕ್ಕಿನ್ಕಲ್ಮಠ ಸ್ವಾಮೀಜಿ ಅವರು ಮತ್ತೆ ಕೂಳಸಂಗದ ಸ್ವಾಮೀಜಿ ಅವರು ಹಾಗೆ ಬಾಲ್ಕಿ ಸ್ವಾಮಿಗಳು ಗದಗಿನ ತೋಂಡದ ಸ್ವಾಮಿಗಳು ಸಾನಿಹಳ್ಳಿ ಪುರಂ ಪೂಜರು ಹಲವಾರು ಪುರಂ ಪೂಜರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ ಈ ಜೊತೆಗೆ ಒಂದು ಬಸವನ ಬಾಗೇವಾಡಿಯಲ್ಲಿ ನಡೀತಕ್ಕ ಸೆಪ್ಟೆಂಬರ್ ಒಂದಕ್ಕೆ ಒಂದು ಎಂಟರಿಂದ ಹತ್ತು ಸಾವಿರ ಸಂಖ್ಯೆಯಲ್ಲಿ ಜನಸಮೂಹ ಕೂಡ್ತದೆ ಅಂದ್ರೆ ಬಸವಾದಿ ಬಸವ ಭಕ್ತರು ಬಸವ ಅಭಿಮಾನಿಗಳು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು ಕೂಡ ನಮ್ಗೆ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಅದ್ರ ಬಗ್ಗೆ ಪ್ರಚಾರ ಹೆಚ್ಚಿಗೆ ಆಗಿರೋದ್ರಿಂದ ಜನ ಸಮೂಹ ಇದಕ್ಕೆ ಬರ್ತಾರೆ ಬಸವ ಸಂಸ್ಕೃತಿ ಅಭಿಯಾನ ಇದು ಪ್ರತಿಯೊಬ್ಬರು ಕೂಡ ಬಸವನ ಸಾಹಿತ್ಯವಾಗಿರ್ಲಿ ಅಥವಾ ಬಸವನ ಸಂಸ್ಕೃತಿ ಆಗಿರ್ಲಿ ಕಾಯಕ ದಾಸೋಹ ಸಮಾನತೆ ಎಲ್ಲವನ್ನು ಕೊಟ್ಟು ಹೋದಂತಹ ಬಸವಣ್ಣನ ಸಂಸ್ಕೃತಿಯನ್ನ ಮತ್ತೆ ಜನಮಾನಸಕ್ಕೆ ಮೂಡಿಸುವಂತ ಕಾರ್ಯವನ್ನ ಮಾಡಬೇಕಾಗಿದೆ ಇವತ್ತು ಕರ್ನಾಟಕ ಸರ್ಕಾರ ಬಸವ ಸಂಸ್ಕೃ ಬಸವ ಸಂಸ್ಕೃತಿ ಅಂದ್ರೆ ನಮ್ಮ ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕದ ನಾಯಕರ ಅಂತ ಹೇಳಿ ಘೋಷಣೆ ಆಗಿದ್ದು ನಮ್ಗೆ ಸಂತೋಷ ಆಗಿದೆ ಆ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅಹ್ ವ್ಯವಸ್ಥೆಯನ್ನು ಮುಟ್ಟಬೇಕು ಜನತೆಗೆ ಸಂ ಬಸವ ಸಂಸ್ಕೃತಿಯನ್ನ ಹೆಚ್ಚು ತೋರಿಸಬೇಕು ಅನ್ನೋ ಕಾರಣಕ್ಕಾಗಿನೆ ಈ ಒಂದು ಯಾತ್ರೆ ನಡೀತಾ ಇದೆ ಈ ಯಾತ್ರೆಯಲ್ಲಿ ಪ್ರತಿದಿನನೂ ಕೂಡ ಪ್ರತಿಯೊಂದು ಜಿಲ್ಲೆಯು ಕೂಡ ನಡೀತಾ ಇದೆ ಸೆಪ್ಟೆಂಬರ್ ಆ ಬೆಳಿಗ್ಗೆ ಆ ಸೆಪ್ಟೆಂಬರ್ ಒಂದನೇ ತಾರೀಕು ಬೆಳಿಗ್ಗೆ ನಮ್ಮ ಬಸವನ ಬಾಗಿರ್ತಕ್ಕಂಥ ಕಾರ್ಯಕ್ರಮ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕ ಕುರಿತು ಒಂದು ಸಂವಾದ ಇರ್ತದೆ ಕಾಲೇಜು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಕುರಿತು ಅಥವಾ ಈ ವಚನ ಸಾಹಿತ್ಯದ ಕುರಿತು ಒಂದಿಷ್ಟು ಸಂವಾದ ಇರ್ತದೆ ಸಂವಾದ ಮುಗಿದ ತಕ್ಷಣ ಸಾಯಂಕಾಲ ನಾಲ್ಕು ಗಂಟೆಗೆ ರಥಯಾತ್ರೆ ಇರ್ತದೆ ಅಲ್ಲಿ ರಥಯಾತ್ರೆಯಲ್ಲಿ ನಾಡಿನ ಎಲ್ಲ ಪರ್ವ ಪೂಜ್ಯರು ಮತ್ತು ಜೊತೆಗೆ ವಿಶೇಷವಾಗಿ ಬಸವನ ಬಾಗೇವಾಡಿಯಲ್ಲಿ ಹನ್ನೊಂದೂರಕ್ಕೂ ಹೆಚ್ಚು ತಾಯಂದರು ವಚನ ಗ್ರಂಥಗಳನ್ನ ಜೊತೆಗೆ ಏಳ್ನೂರ ಎಪ್ಪತ್ತು ಅಮರಗಣಗಳ ನಿಮಿತ್ತವಾಗಿ ಏಳ್ನೂರ ಎಪ್ಪತ್ತು ಧ್ವಜವನ್ನ ಹಿಡಿಯುವುದರ ಮುಖಾಂತರ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ ಹಾಗೆ ಎಲ್ಲ ನಾಡಿನ ಬಸವ ಅಭಿಮಾನಿಗಳು ಕೂಡ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ ಅದಾದ ಬಳಿಕ ಸಾಯಂಕಾಲ ಆರು ಗಂಟೆಗೆ ನಮ್ಮ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಅಂದ್ರೆ ಸಿ ಬಿ ಎಸ್ಸಿಯ ಶಾಲೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ ಆ ಕಾರ್ಯಕ್ರಮ ಸರಿಯಾಗಿ ಆರು ಗಂಟೆಗೆ ಅಲ್ಲಿ ಪ್ರಾರಂಭ ಆಗ್ತದೆ ಆರು ಗಂಟೆಯಿಂದ ಆರೂವರೆವರೆಗೂ ಸಂಗೀತ ವ್ಯವಸ್ಥೆ ಇರ್ತದೆ ಅಂದ್ರೆ ವಚನ ಸಂಗೀತ ಅದಾದ ಬಳಿಕ ಒಂದು ಮೂರು ಜನ ಸ್ವಾಮೀಜಿಯರು ಒಬ್ಬರು ವಿದ್ವಾಂಸರು ಮತ್ತು ಉದ್ಘಾಟನಾ ಕಾರ್ಯಕ್ರಮ ಇದು ನಡೀತದ ಅದಾದ ಬಳಿಕ ಒಂದಿಷ್ಟು ವಚನ ಸಂಗೀತ ಅದಾದ ನಂತರ ಮತ್ತೆ ಒಂದು ಜಂಗನಡಿಗನ್ನುವಂತಹ ಒಂದು ನಾಟಕ ಸಾನಿಹಳ್ಳಿ ಪರಮಪೂಜ ರಚನೆ ಮಾಡಿದಂತಹ ಜಂಗಮನೆಗೊಂದು ನಾಟಕ ನಾಟಕ ಒಂದೂವರೆ ಕಾಸಿನ ನಾಟಕ ನಾಟಕ ಮುಗಿಸ್ಕೊಂಡ ತಕ್ಷಣ ಪ್ರಸಾದ ಎಲ್ಲರಿಗೂ ಕೂಡ ಬೆಳಗಿನ ಹತ್ತು ಗಂಟೆಯಿಂದ ಸಾಯಂಕಾಲ ರಾತ್ರಿ ಹತ್ತುವರೆಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತೇವೆ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ನಾವು ಕಳೆದು ರಚನ ಸಾಹಿತ್ಯ ಮತ್ತು ಅವರು ಕೊಟ್ಟು ಹೋದಂತಹ ಚರ್ಪು ಸಿದ್ಧಾಂತಗಳನ್ನ ಮಕ್ಕಳ ಜೊತೆಗೆ ಮತ್ತು ಎಲ್ಲ ಸಾರ್ವಜನಿಕರ ಜೊತೆಗೆ ಸ್ವಲ್ಪ ಹಂಚಿಕೊಳ್ಳುವುದರ ಜೊತೆಗೆ ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದೆ ಕರ್ನಾಟಕ ಸರ್ಕಾರ ಏನು ನಮಗೆ ಅತ್ಯಂತ ದೊಡ್ಡದಾದಂತಹ ಒಂದು ಕಾರ್ಯವನ್ನು ಕೊಟ್ಟದ್ದು ಏನು ಕರ್ನಾಟಕ ನಾಯಕ ಘೋಷಣೆ ಆಗಿದ್ದಿಲ್ಲ ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ಕೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಅಷ್ಟೇ ಸಂಘ ಅದೇ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ ಅಂತಭಟನೆಯಾಗಿ ಒಂದು ಅಭಿಯಾನ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕರಂತ ಯಾವ ಆಧಾರದ ಮೇಲೆ ಘೋಷಣೆ ಮಾಡಿದ್ದಾರ ಮಾಡಿದ್ದಾರೆ ಬಸವಣ್ಣನವರ ತತ್ವಗಳಿಲ್ಲ ಉದ್ದೇಶಗಳಿಲ್ಲ ಬಸವಾದೀಶ್ ಶರಣರ ಯಾವ ರೀತಿ ಜಾತ್ಯಾತ್ಮೀಯ ಮನೋಭಾವ ಹೊಂದಿದ್ರು ಅಭಿವೃದ್ಧಿ ಪೂರ್ಣ ಪತ್ರ ವಿಚಾರಗಳನ್ನ ಹೊಂದಿಲ್ಲ ಪ್ರಚಾರ ಮಾಡೋಕಾಗೇ ಅಭ್ಯಾಸ ಯಾವ್ದೇ ಏಕೆ معناتದಲ್ಲ ಆಗ್ಯೋ ಕಾರ್ಯದ ಪರಿಣಾಮಕ್ಕೆ ಚರ್ಚಾಕರಿ. ಇಲ್ಲಿ ಬರೀತೇ ಅರ್ಜಾಲನ ಬೇಗಾ ಅಂತ ಹೇಳಿ ಜಗಾ ನಿರ್ಣಯ ನೀ ಅಂತ ಯಾರಿಗಳ ಮತ ನೀ. ಇಲ್ಲಿ ಬಂತು. ಇಲ್ಲಿ ನೀವೆಲ್ಲಾ ಬ್ಯಾಗಲ್ನಲ್ಲಿ ಅಧಿಕಾರಿಗಳು ರಾಷ್ಟ್ರಪತಿಗಳ ನೇತಾರನ ದೃಷ್ಟಿ ಇರಲ್ಲ. ಗೊತ್ತಿರ. ಪ್ರಥಮದಲ್ಲಿ ಇಲ್ಲಿ ಪ್ರಥಮದಲ್ಲಿ ಅಭಿನಂದನೆ ಸಲ್ಲಿಸ್ತು ಎಲ್ಲ ಅಭಿನಂದನೆ ಒಂದು ಕಾರ್ಯಕ್ರಮ ಪ್ರತಿ ಎಲ್ಲಾ ಕಡೆನೂ ಕೂಡ ಜಿಲ್ಲೆವಾರು ಇರುವುದ್ರಿಂದ ಬಸವನ ವಿಜಯಪುರ ಜಿಲ್ಲೆಯಿಂದ ಆಗ್ತಕ್ಕಂಥ ಕಾರ್ಯಕ್ರಮ ಬಸವನ ಬಾಗೇವಾಡಿಯಲ್ಲಿ ವಿಶ್ವಗುರು ಬಸವಣ್ಣವರ ಜನ್ಮಸ್ಥಳ ಬಸವನ ಬಾಗೇವಾಡಿ ಆಗಿರೋದ್ರಿಂದ ಅಲ್ಲಿಂದನೆ ಪ್ರಾರಂಭ ಅನ್ನುವಂಥದ್ದು ನಮ್ಮ ಎಲ್ಲಾ ಮಠಾಶ್ವರ ಒಕ್ಕೂಟದಿಂದ ನಿರ್ಣಯ ತೆಗೆದುಕೊಂಡು ಇದು ನಾಳೆ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವನ ಬಾಗೇವಾಡಿಂದ ಉದ್ಘಾಟನೆಗೊಂಡು ನಾಡಿನ ಎಲ್ಲ ಪ್ರಮುಖ ಜಿಲ್ಲೆಗಳಲ್ಲಿ ಎಲ್ಲಾ ಜಿಲ್ಲೆಗಳು ಕೂಡ ಸಂಚರಿಸಿ ಕೊನೆಗೆ ಬೆಂಗಳೂರಲ್ಲಿ ಮುಕ್ತಾಯಗೊಳ್ಳುವಂತಹ ಕಾರ್ಯಕ್ರಮ ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಐದರವರೆಗೂ ಕಾರ್ಯಕ್ರಮ ಇರ್ತದೆ ಈ ಕಾರ್ಯಕ್ರಮ ಅಕ್ಟೋಬರ್ ಐದಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ಒಂದು ವ್ಯವಸ್ಥಿತವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮುಖಾಂತರ ನಾಡಿನ ಎಲ್ಲ ಪರಂಪೂಜರು ಕೂಡ ಅದ್ರಲ್ಲಿ ಭಾಗಿಯಾಗ್ತಾರೆ ಹಾಗಾಗಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕನ್ನುವಂತ ಕಾರಣಕ್ಕಾಗಿನೇ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ